ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ತಡರಾತ್ರಿಯವರೆಗೆ ಎಂಎಸ್ಐಎಲ್ನಲ್ಲಿ ಮದ್ಯ ಮಾರಾಟದ ಆರೋಪ. ಕಾಂಗ್ರೆಸ್ ಮುಖಂಡ ತಾರಾ ಮೂರ್ತಿ ದಿಢೀರ್ ಪ್ರತಿಭಟನೆ. ಸಾಗರ ನಗರದ ರಾಷ್ಟ್ರೀಯ ಹೆದ್ದಾರಿಯ ಬೆಳಲ್ಮಕ್ಕಿಯ ಸಮೀಪವಿರುವ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಯಲ್ಲಿ ರಾತ್ರಿ ನಿಗದಿತ ಸಮಯ ಮೀರಿದರೂ ಮದ್ಯ ಮಾರಾಟ ನಡೆಯುತ್ತಿದ್ದು, ಈ ಬಗ್ಗೆ ಅಬಕಾರಿ ಇಲಾಖೆಯವರು ಗಮನಿಸುತ್ತಿಲ್ಲ. ಈ ಬಗ್ಗೆ ಫೋನಾಯಿಸಿದರೆ ಸ್ವೀಕರಿಸುವುದಿಲ್ಲ. ಇದರಿಂದ ಖಾಸಗಿ ಬಾರ್ ಮಾಲೀಕರ ವ್ಯಾಪಾರಕ್ಕೆ ತೀವ್ರ ನಷ್ಟ ಉಂಟಾಗುತ್ತದೆ ಎಂದು ಕಾಂಗ್ರೆಸ್ ಮುಖಂಡ ತಾರಾಮೂರ್ತಿ ಶನಿವಾರ ರಾತ್ರಿ 11ರ ಸಮಯದಲ್ಲಿ ದಿಢೀರ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಅಬಕಾರಿ ಅಧಿಕಾರಿಗಳಿಗೆ ಕರೆ ಮಾಡಿದರೂ ಕರೆ ಸ್ವೀಕರಿಸದೇ ಇರುವುದು ಭಾರಿ ಅನುಮಾನಕ್ಕೆ ಕಾರಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಎಂಎಸ್ಐಎಲ್ ಮ್ಯಾನೇಜರ್ ಬರುವವರೆಗೂ ನನ್ನ ಹೋರಾಟ ಮುಂದುವರಿಯುತ್ತದೆ ಎಂದು ತಿಳಿಸಿದರು.
MSL ಅಂಗಡಿ ಅಂತ ಒಂದು ಮಾಡಿದ್ದೆ, MRP ರೇಟಿಗೆ ಕೊಡಬೇಕು ಅಂತ. ಓಕೆ, ಆದರೆ ಅವ್ರಿಗೊಂದು ಟೈಮಿಂಗ್ಸ್ ಇದೆ, ರಾತ್ರಿ 10 ಗಂಟೆ ಕ್ಲೋಸ್ ಮಾಡಬೇಕು ಅಂತ. ಬಟ್ ಇವತ್ತು ಇದೇನಿದೆ, ಈ ಶಿವಮೊಗ್ಗ ರಸ್ತೆಯಲ್ಲಿ ಬೆಳಲ್ಮಕ್ಕಿ ಜಮ್ಗಾರ್ ಗ್ರಾಮದ ಹತ್ತಿರದಲ್ಲಿರ್ತಕ್ಕಂಥ ಡಬಲ್ ರಸ್ತೆಯಲ್ಲಿ ಇರ್ತಕ್ಕಂಥ ಟೀಪಡಿ ಮಹೇಶ್ ಅವರ ಬಿಲ್ಡಿಂಗಲ್ಲಿ ಇರ್ತಕ್ಕಂಥ MSL ರಾತ್ರಿ 11 ಗಂಟೆ ತನಕನೂ ಸಹ ವ್ಯಾಪಾರ ಮಾಡ್ತಾರೆ. ನಾವು ಕಳೆದ 1.5-2 ತಿಂಗಳಿಂದನೂ ಅಬ್ಸರ್ವ್ ಮಾಡ್ತಾ ಇದ್ವಿ. ಇವತ್ತು ನಾನು ಈಗ ರೆಡ್ ಹ್ಯಾಂಡಾಗಿ ನೋಡಿದೆ. ಅವ್ರಿಗೆ ಹೇಳ್ತಾರೆ, ನಾನು ಲೆಕ್ಕ ಕ್ಲೋಸ್ ಮಾಡೋದು 11 ಗಂಟೆ ಆಗತ್ತೆ ಅಂತ. ನಾನು ಒಂದು ಬಾರ್ ಓನರು, ಅಣ್ಣಪ್ಪ ಬಾರ್ ಓನರು. ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಲೀಸ್ ಓನರು. ನಮ್ಮದು ಕ್ಯಾಶಿಯರ್ ನನಗೆ ಒಂದು ಕಾಲು ಗಂಟೆ ಲೆಕ್ಕ ಕೊಟ್ಬಿಡ್ತಾರೆ. ನಾನು 99ರಿಂದನೂ ಈ ದಂಧೆ ನೋಡ್ಕೊಂಬಂದವನು. ಬಟ್ ಇವರಿಗೇನೋ ಪಾಪ 2 ತಾಸು ಬೇಕಂತೆ. ಇಲ್ಲಿ ಯಾರು ಬರ್ತಾರೆ ಅವ್ರಿಗೆ ಕಸ್ಟಮರಿಗೆ OT ಬೇಕು, OC ಬೇಕು ಅಂದರೆ ಕೊಡ್ತಾರೆ. ಜೊತೆಗೆ ನನ್ನ ಹತ್ರ ರೆಕಾರ್ಡ್ ಇದೆ, ಹೋಲ್ಸೇಲ್ ಡ್ರಿಂಕ್ಸ್ ಕೊಡ್ತಾರೆ ಇವರು. 20 30 ಪೌಚ್ಗಳು 90ದು ಕೊಡ್ತಾರೆ. ಅದೆಲ್ಲ ಕೊಡೋಕ್ಕೆ ಅವಕಾಶ ಇಲ್ಲ. MRPಯಲ್ಲಿ ಏನಪ್ಪ ಅಂದರೆ ಯಾರು ಏನು ಬರ್ತಾರೆ ಅದು ಕೊಡಬೇಕು, ತಗೊಂಡು ಹೋಗ್ತಾ ಇರಬೇಕು. ಇವರು ಹೋಲ್ಸೇಲ್ ಸಹ ಸೇಲ್ ಮಾಡ್ತಾ ಇದ್ದಾರೆ. ನಾನು ಕಳೆದ 2.5 ತಿಂಗಳಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಇವತ್ತು ನನ್ನ ಹತ್ರ ರೆಡ್ ಹ್ಯಾಂಡಾಗಿ ನಾನು ಹಿಡಿದು ಇಲ್ಲಿ ಕೂತಿರೋದು. ಇವತ್ತು ಇಲಾಖೆಯವ್ರು ಬರೋವರೆಗೂ ನಾನು ಇಲ್ಲಿಂದ ಎದ್ದೋಗಲ್ಲ. ಯಾಕಂದರೆ ನಾವು 6-7 ಲಕ್ಷ ಅಲ್ಲಿ ಲೈಸೆನ್ಸ್ ಫೀಸ್ ಕಟ್ಟಿ ನಾವು ದಂಧೆ ಮಾಡ್ತಾಯಿದ್ದೀವಿ. ಇವರು ಗೋರ್ಮೆಂಟಲ್ಲಿ ಗೋರ್ಮೆಂಟು ಇಂಡೆಂಟ್ ಹಾಕಿ ಗೋರ್ಮೆಂಟಿನ ದುಡ್ಡಲ್ಲಿ ಇವರು ಇದು ಮಾಡಿ ಇವರು ಸಂಬಳಕ್ಕಿದ್ದು ಇವರು ಹೆಚ್ಚುವರಿ ದುಡ್ಡು ತೊಗೊಳೋದಲ್ಲದೆ ರಾತ್ರಿ ಇವ್ರದ್ದು ಅನ್ಲಿಮಿಟೆಡ್ 10 ಗಂಟೆ ಮೇಲೆ ಇವ್ರದ್ದು ಸೇಲ್ ಮತ್ತೆ ನಡೀತಾ ಇದೆ. ಆ ವಿಚಾರದಲ್ಲಿ ನಾನು ಇವತ್ತು ಪ್ರತಿಭಟನೆ ಕೂತಿದ್ದೀನಿ. ನಾನು ಅಣ್ಣಪ್ಪ ಬಾರಿನ ಲೀಸ್ ಓನರು ತಾರಾಮೂರ್ತಿ ಅಂತ. ಕಾರಣ ಏನಪ್ಪ ಅಂದರೆ, ಅವ್ರು ಮಾಡ್ಕೊಂಡು ಹೋಗ್ಲಿ ಅಂತ ನಾವು ಇಷ್ಟು ದಿವಸ ಬಿಟ್ಟಿದ್ವಿ. ಬಟ್ ಏನಂದರೆ, 10 ಗಂಟೆ ಮೇಲೂ ನಮಗೆ ದಂಧೆ ಆಗಕ್ಕೆ ಇವ್ರು ಕೊಡಲ್ಲ ಅಂತ ಅಂದಾದಾಗ ನಾನು ಇವತ್ತು ಅನಿವಾರ್ಯ ಪ್ರತಿಭಟಿಸ್ಬೇಕಾಗ್ತಾ ಇದೆ. ಇಲಾಖೆಯವ್ರು ಇಲ್ಲಿ ಬರೋ ತನಕ ನಾನು ಎದ್ದೋಗಲ್ಲ. 11:45 ಅಂದರೆ 11:30, 12 ಗಂಟೆ ತನಕ ಮಾಡ್ಬೋದು ನಾವು, ಇಲ್ಲ ಅಂತಲ್ಲ ಬಾರು. ಆದರೂ ನಾವು 11:30 ಕ್ಲೋಸ್ ಮಾಡಿ 11:45 ಒಳಗೆ ನಾವು ಡೋರ್ ಎಳ್ಕೊಂಡು ನಾವು ವ್ಯವಹಾರ ಮಾಡ್ತೀವಿ. ಡೋರ್ ಅಂದರೆ ಹೊರಗಡೆ ಬಂದು ಮಾಡ್ತೀವಿ. ತಿರ್ಗಾ ನಾನು ಬೆಳಗ್ಗೆ ಏನಿದೆ ಅಂದರೆ, ಅಂಗಡಿ ಓಪನ್ ಆದಾಗ ನಾನು ಲೆಕ್ಕ ತಗೊಳ್ತೀನಿ, ಆಯಿತಾ? ಇವ್ರೇನಾಗಿದೆ ಅಂದರೆ, ಯಾವುದೇ ಅಂಗಡಿ ಲೆಕ್ಕ ತಗೊಳಕ್ಕೆ ಭಾಳ ಹೊತ್ತು ಟೈಮ್ ಬೇಡ. ಈ ನಿನ್ನೆ ಸ್ಟಾಕ್ ಇತ್ತು, ಇವತ್ತು ಇಷ್ಟು ಸ್ಟಾಕ್ ಇತ್ತು ಅಂತೇಳಿ ಒಂದು ಗಂಟೆ ಮುಂಚೆ ಯಾವತ್ತು ತೆಗಿತಾ ಹೋಗ್ತಾರೆ. ಇವ್ರು ಹಾಗಲ್ಲ. ಇವರು 10 ಗಂಟೆ ಮೇಲೆ ಈ ಡೋರನ್ನು ಓಪನ್ ಇಟ್ಕೊಳ್ತಾರೆ. ಇದು ಈಗ ಮೊನ್ನೆ ಮಾಡ್ಕೊಂಡಿದ್ದಾರೆ, ನಾಮಕಾವಸ್ಥೆಗೆ ಓಪನ್ ಇಟ್ಕೊಳ್ತಾರೆ. ಕಸ್ಟಮರ್ ಬಂದು ಇಲ್ಲಿ ಕೇಳಿದ ತಕ್ಷಣ ಹಿಂಗೆ ಕೊಡ್ತಾರೆ. ನನ್ನ ಹತ್ರ ವಿಡಿಯೋ ರೆಕಾರ್ಡ್ ಇದೆ. 10, 20, 30ವರೆಗೂ ಹೋಲ್ಸೇಲ್ ಕೊಡ್ತಾರೆ ಅವರು. 90 ಪೌಚ್ ಹೋಲ್ಸೇಲ್ ಕೊಡೋಕ್ಕೆ ಇವ್ರಿಗೆ ಅವಕಾಶ ಇಲ್ಲ. ಕೇಳಿದರೆ 10, 20 ಕೊಡ್ಬೋದು, ಕೊಡ್ತಿದ್ದೀವಿ ಅಂತಾರೆ. MRP ಮತ್ತು MSL ಏನಿದೆ ಅಂದರೆ, ಇವತ್ತವರೆಗೂ ಯಾರು ಬರ್ತಾರೆ ಅವ್ರಿಗೊಂದು ಕ್ವಾರ್ಟರ್ ಬೇಕಾ, ಎರಡು ಕ್ವಾರ್ಟರ್ ಬೇಕಾ ಕೊಡಬೇಕು. 20, 30 ಪೌಚ್ ಕೊಡಬೇಕು ಅಂದಾಗ ಹೋಲ್ಸೇಲ್ ಅದು ಅನ್ನೋದನ್ನು ನೋಡಬೇಕು ಅವರು. ಬಟ್ ಇವರು ಒಪ್ಕೊಳ್ತಾರೆ, ನಾ ಇಲ್ಲ ಕೊಡ್ತಾ ಇದ್ದೀನಿ ಅಂತೇಳಿ. ನನ್ನ ಹತ್ರ ಅದು ವಿಡಿಯೋ ರೆಕಾರ್ಡ್ ಇದೆ. ದಂಧೆ ಮಾಡ್ತೀವಿ. ಇವ್ರು 10 ಗಂಟೆವರೆಗೂ ಮಾಡಿ ಇವ್ರು ನಡ್ಕೊಂಡು ಹೋದ್ರೆ ನಮ್ದು ಯಾವುದು ತೊಂದರೆ ಇರಲಿಲ್ಲ. ಬಟ್ ಇವ್ರು ಏನು ಮಾಡ್ತಾ ಇದ್ದಾರೆ? ಇವತ್ತವರೆಗೂ 10 ಗಂಟೆ ಮೇಲೆ ಬೇರೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇದನ್ನ ನಾನು ಪ್ರತಿಭಟಿಸ್ತಾ ಇದ್ದೀನಿ. ಇವತ್ತು ಇಲಾಖೆಯವ್ರು ಬರೋವರೆಗೂ ನಾನು ಇಲ್ಲಿಂದ ಎದ್ದೋಗಲ್ಲ, ಆಯ್ತಾ?
ಎಲ್ಲರಿಗೂ ಮಾಡಿದೆ.
ನಾ ಎದ್ದೇಳೋದೇ ಇಲ್ಲ, ಇವರೇ ಕರ್ಸ್ಬೇಕು. ನನಗೆ ಸಂಬಂಧ ಇಲ್ಲ.
ಯಾರು ಗೊತ್ತಿಲ್ಲ.
ಮಂಜು, ನೀವೇ ಕರ್ಸ್ಬೇಕು. ನಾನು ಯಾವ ಎಕ್ಸೈಸ್ನವ್ರಿಗೂ ಫೋನ್ ಮಾಡಿ, ಯಾಕಂದ್ರೆ ನಮ್ಮ ಫೋನಿಗೆ ರೆಸ್ಪಾನ್ಸ್ ಇಲ್ಲ. ಯಾಕಂದ್ರೆ ನಮ್ಮ
ಎಲ್ಲರಿಗೂ ಮಾಡಿದೆ.
ನಾ ಎದ್ದೇಳೋದೇ ಇಲ್ಲ, ಇವರೇ ಕರ್ಸ್ಬೇಕು. ನನಗೆ ಸಂಬಂಧ ಇಲ್ಲ.
ಯಾರು ಗೊತ್ತಿಲ್ಲ.
ಮಂಜು, ನೀವೇ ಕರ್ಸ್ಬೇಕು. ನಾನು ಯಾವ ಎಕ್ಸೈಸ್ನವ್ರಿಗೂ ಫೋನ್ ಮಾಡಿ, ಯಾಕಂದ್ರೆ ನಮ್ಮ ಫೋನಿಗೆ ರೆಸ್ಪಾನ್ಸ್ ಇಲ್ಲ. ಯಾಕಂದ್ರೆ ನಮ್ಮ
ಕ್ಲೋಸ್ ಮಾಡ್ತೀವಿ. ಕ್ಲೋಸ್ ಮಾಡಿ ಒಳಗೆ ಇದ್ಬಿಟ್ಟು ನಾವು ಬಿಲ್ಲಿಂಗ್ ಇರುತ್ತೆ. ಬಿಲ್ಲಿಂಗ್ ಮಾಡಿ ಅದನ್ನು ಗ್ರೂಪ್ಗೆ ಹಾಕುವುದು ಒಂದು 11, 11:15 ಆಗುತ್ತೆ. ನಮ್ಮ ಗ್ರೂಪ್ ಇದೆ. ನಮ್ಮ MSL ವತಿಯಿಂದ ಎಲ್ಲ ಶಿವಮೊಗ್ಗ ಡಿಸ್ಟಿಕಲ್ಲಿ ಎಲ್ಲ ಅಂಗಡಿಗಳನ್ನು ಗ್ರೂಪ್ ಮಾಡಿದ್ದಾರೆ. ಆ ಗ್ರೂಪಲ್ಲಿ ನಾವು ಈ ಥರ ಹಾಕಬೇಕು. ಹಾಕಿದಾಗ ಅದು ಹೆಡ್ ಆಫೀಸು ಲಿಂಕ್ ಇರುತ್ತೆ.
ನಮಗೆ 10 ಗಂಟೆ 11 ಗಂಟೆ ಒಳಗೆ ಬಿಲ್ ಆಗಬೇಕು, ಇವತ್ತಿಂದ ಇವತ್ತೇ ನಮಗೆ ಅದು ಬಿಲ್ ಕ್ಲೋಸ್ ಮಾಡ್ಬೇಕಂತ ಒಂದು ಆರ್ಡ್ರು ಇನ್ಸ್ಟ್ರಕ್ಷನ್ ಮಾಡಿದ್ದಕ್ಕೆ ನಾವು ಆ ರೀತಿ ಈಗ 10 ಗಂಟೆ ಕ್ಲೋಸ್ ಮಾಡಿ ಬಿಲ್ಲೆಲ್ಲ ಸ್ಟಾಕೆಲ್ಲ ತೆಗೆದು ಬಿಲ್ ಹೊಡೆದು ನಮ್ಮ ಈಗ ಏನು ವ್ಯಾಪಾರಕ್ಕೂ ಮತ್ತು ಬಿಲ್ಲಿಗೂ ಸರಿಯಾಗಿದೆ ನೋಡಿಕೊಂಡು ನಾವು ಮನೆಗೆ ಹೋಗ್ತೀವಿ.
ಒಂದು ನಿಮಿಷ, ಡೋರ್ ಅದನ್ನೇ ಎಳೆದಿದ್ರು, ಇದು ಓಪನ್ ಇಟ್ಟಿದ್ರು.
ಓಕೆ.
ಇಲ್ಲಿ ನನ್ನ ಹತ್ರ ವಿಡಿಯೋ ಇದೆ. ಕಸ್ಟಮರ್ ಬರ್ತಾರೆ, ಏನ್ ಬೇಕು ಅಂತ ಕೇಳ್ತಾರೆ, OT OC ಅಂತಾರೆ, ಒಂದ್ ನಿಮಿಷ ಅಂತಾರೆ.
ನಾವು.
ನಾನು ನಿಂತ್ಕೊಂಡು ವಿಡಿಯೋ ಮಾಡಿದ್ದೀನಿ.
Yes, okay.
ಆಮೇಲೆ ಕ್ಲೋಸಿಂಗ್, ಈಗ ನಂದು ಕ್ಲೋಸಿಂಗ್ ಆಗುತ್ತೆ, ನಮ್ದು ಅಂಗಡಿನ ಕ್ಲೋಸಿಂಗ್ ಆಗುತ್ತೆ. ಕ್ಲೋಸಿಂಗ್ ಹೆಂಗಾಗ್ತಿದೆ ಅಂದರೆ, ನಂದು CC camera DVR ತೆಗಿಬೋದು.